ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಶೇಂಗಾ ಹಿಂಡಿ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ಇದು ಮಸ್ತಾಗಿ ಟೇಸ್ಟಿಯಾಗಿ ಬಂದಿರ್ತೈತಿ ಮತ್ತು ಮುದ್ದೆ ಮುದ್ದೆ ಥರ ಆಗಿರ್ತೈತಿ. ಇದನ್ನು ಮಾಡೋದು ಹೆಂಗಂತಂದ್ರೆ, ಒಂದು ಬೌಲ್ನಷ್ಟು ನಾನು ಶೇಂಗಾನ ಚೆಂದಾಗೆ ಫ್ರೈ ಮಾಡ್ಕೊಳ್ತೀನಿ. ಶೇಂಗಾ ನಾನಿಲ್ಲಿ ಜವಾರಿ ಶೇಂಗಾ ತೊಗೊಂಡೇನಿ. ಈ ಜವಾರಿ ಶೇಂಗಾನ ಒಂದೇ ಸಮನಾಗಿ ಚೆಂದಾಗೆ ಹುರಿಯೋದ್ರಿಂದ ನಾವು ಶೇಂಗಾ ಹಿಂಡಿ ಮಾಡಿದಾಗ ಅದೇನಂದ್ರೆ ಎಣ್ಣೆ ಎಣ್ಣೆ ಹಂಗೆ ಬಿಟ್ಕೊಂಡು ಮುದ್ದೆ ಮುದ್ದೆ ಥರ ಆಗ್ತೈತಿ. ಶೇಂಗಾ ಹುರಿಯೋದ್ರ ಮೇಲೆ, ಆಮೇಲೆ ನಾವು ಶೇಂಗಾ ಯಾವ ಕ್ವಾಲಿಟಿ ತೊಗೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ ಈ ಚಟ್ನಿ ರುಚಿ. ಒಂದೇ ಸಮನಾಗಿ ಚೆಂದಾಗೆ ಫ್ರೈ ಮಾಡ್ಕೊಳ್ರಿ. ಅದಾದಮೇಲೆ ಒಂದು ಅಗಲವಾಗಿರುವಂತಹ ಒಂದು ಪಾತ್ರೆಗೆ ತೆಗೆದು ಆರಾಕ್ಬಿಡ್ರಿ. ಆಮೇಲೆ ಮರಕ್ಕೆ ಹಾಕಿ ಇದನ್ನ ಸ್ವಚ್ಛಗೆ ಸಿಪ್ಪಿ ತಕ್ಕೊಳ್ರಿ. ಎಷ್ಟು ಸಿಪ್ಪಿ ಬರ್ತೈತೆ ಅಷ್ಟು ತೆಗೀರಿ, ಉಳ್ದದ್ದು ಬಿಟ್ಟರು ನಡೀತೈತಿ. ಅಥವಾ ಸಿಪ್ಪಿ ತೆಗಿಲಾರ್ದಂಗೆ ಹಂಗನೂ ಚಟ್ನಿ ಮಾಡ್ಬೋದು, ರುಚಿ ಒಳಗೆ ಏನೂ ವ್ಯತ್ಯಾಸ ಆಗೋದಿಲ್ಲ. ಈಗ ನಾನು ಒಂದು ಸ್ವಲ್ಪ ಸಿಪ್ಪಿ ತೆಗೆದು ಇದನ್ನ ಒಂದು ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ತೀನಿ. ಒಂದು ಎರಡು ಸುತ್ತು ಮಿಕ್ಸಿ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಮಾಡೋಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಶೇಂಗಾ ಹಿಂಡಿ ಹಳಕ್ ಹಳಕಾಗೆ ಇರ್ತೈತಿ. ಇದನ್ನು ಒಂದೆರಡು ಸುತ್ತು ಮಿಕ್ಸಿ ಮಾಡಿಕೊಂಡು ಅರ್ಧದಷ್ಟು ಒಂದು ಬೌಲ್ಗೆ ತೆಗಿತೀನಿ. ಇನ್ನು ಅರ್ಧದಷ್ಟಿಗೆ ಏನಂದ್ರೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಅಚ್ಚ ಖಾರದ ಪುಡಿ, ಹುಣಸೆ ಹಣ್ಣು, ಬೆಲ್ಲ ಹಾಕ್ತೀನಿ. ಇವಿಷ್ಟು ಹಾಕಿ ನಾವು ಸಣ್ಣಗೆ ಮಿಕ್ಸರ್ ಮಾಡ್ಕೋಬೇಕು. ಒಂದು ಸಣ್ಣಗೆ ಅಂದ್ರೆ ಜಾಸ್ತಿ ಬೇಡ, ಒಂದು ಸ್ವಲ್ಪ ತರಿ ತರಿಯಾಗಿ. ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ತೊಗೊಂಡೇನಿ, ಘಮ ಮಸ್ತ್ ರುಚಿ ಇರ್ತೈತಿ. ಹುಣಸೆಹಣ್ಣು ಬೆಲ್ಲನೂ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗ್ತೈತಿದ್ದು. ಇದನ್ನು ಪುಡಿ ಮಾಡಿ ಒಂದು ಅಗಲವಾಗಿರೋಂತಹ ಪಾತ್ರೆಗೆ ಹಾಕ್ಕೊಂಡೇನಿ. ಈಗ ಇನ್ನು ಉಳ್ದಿದ್ದ ಅರ್ಧ ತೊಗೊಂಡಿದ್ನಲ್ಲ, ಅದಕ್ಕೆ ಉಪ್ಪು ಹಾಕಿ ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ತೀನಿ. ಉಪ್ಪು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಜಾಸ್ತಿ ಏನು ಎಣ್ಣೆ ಬೇಡ, ಯಾಕಂದರೆ ಇವು ಜವಾರಿ ಶೇಂಗಾ ಆಗಿರೋದ್ರಿಂದ ಇದನ್ನು ಸಣ್ಣಗೆ ಮಿಕ್ಸರ್ ಮಾಡಿದ್ರೆ ಎಣ್ಣೆ ಅಂಶ ಬಿಟ್ಕೊಳ್ತೈತಿ. ಒಂದು ಚಮಚದಷ್ಟು ಎಣ್ಣೆ ಹಾಕಿ, ಉಪ್ಪು, ಎಣ್ಣೆ ಇವಿಷ್ಟನ್ನು ಹಾಕಿ ನಾನು ಸಣ್ಣಗೆ ಈ ಪೀನಟ್ ಬಟರ್ ಮಾಡ್ತಾರೆ ನೋಡ್ರಿ, ಅದೇ ಥರ ಇದನ್ನ ಪೇಸ್ಟ್ ಥರ ಮಾಡ್ಕೊಳ್ರಿ. ಈಗ ಇದನ್ನು ಮಾಡ್ಕೊಂಡಿರೋದನ್ನು ನಾನೇನು ಈ ಶೇಂಗಾ ಚಟ್ನಿಗೆ ಹಾಕ್ಕೊಳ್ತೀನಿ. ಉಪ್ಪು ನಾ ಮೊದಲು ಹಾಕಿದ್ದಿಲ್ಲ, ಎರಡನೇ ಸಲಕ್ಕೆ ಉಪ್ಪು ಎಣ್ಣೆ ಹಾಕಿ ಮಿಕ್ಸರ್ ಮಾಡೀನಿ ಸಣ್ಣಗೆ. ಇದು ಒಂಥರ ಪೀನಟ್ ಬಟರ್ ಥರ ಆಗೈತೆ ನೋಡ್ರಿ. ಹಿಂಗೆ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ಶೇಂಗಾ ಹಿಂಡಿ ಮುದ್ದೆ ಮುದ್ದೆ ಆಗ್ತೈತಿ ಮತ್ತು ರುಚಿನೂ ಕೊಡ್ತೈತಿ. ಒಮ್ಮೆ ನೀವು ಹಿಂಗೆ ಟ್ರೈ ಮಾಡಿರಿ. ಇದನ್ನು ಹಿಂಗೆ ಮಾಡಿ ನಾವು ಆರಾಮಾಗಿ ಒಂದು ತಿಂಗ್ಳವರೆಗೂ ಇಟ್ಕೋಬೇಕು. ಏನು ಇಟ್ಕೊಂಡ್ರು ಏನೂ ಆಗೋದಿಲ್ಲ. ಎಲ್ಲನೂ ಹೊಂದ್ಕೊಳ್ಳೋ ಹಂಗೆ ಮಿಕ್ಸಿ ಇದನ್ನು ನುಣ್ಣಗೆ ನಾವು ಮಿಕ್ಸಿ ಮಾಡಿಕೊಂಡು ಇದನ್ನ ಚಂದಾಗ ಕಲಸ್ಕೊಳ್ರಿ, ಮುದ್ದೆ ಮುದ್ದೆ ಥರ ಆಗ್ತೈತಿ. ಎಣ್ಣೆನೂ ಬಿಟ್ಕೊಳ್ತೈತಿ ನೋಡ್ರಿ. ನಾವೀಗ ಕೈಯಿಂದ ಕಲಸ್ತೀವಲ್ಲ, ಅದು ಎಣ್ಣೆ ಅಂಶ ಬಿಟ್ಕೊಂಡಂಗೆ ಅನ್ನಿಸ್ತೈತಿ ಸಣ್ಣಗೆ ಮಿಕ್ಸರ್ ಮಾಡಿದ್ದಕ್ಕೆ ಎರಡನೇ ಸಲ. ಈಗ ಉಂಡೆ ಕಟ್ಟಿ ನಾವು ಒಂದು ಡಬ್ಬಿ ಒಳಗೆ ಹಾಕಿಟ್ರೆ ಆರಾಮಾಗಿ ಒಂದು ತಿಂಗ್ಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ರೊಟ್ಟಿ ಚಪಾತಿ ಜೊತೆ, ಮೊಸರನ್ನ ಜೊತೆ, ಚಿತ್ರಾನ್ನ ಜೊತೆ ಶೇಂಗಾ ಹಿಂಡಿ ಮಸ್ತ್ ರುಚಿ. ನಮ್ಮ uttara karnatakada special recipe ಮುದ್ದೆ ಮುದ್ದೆ ಥರ ಶೇಂಗಾ ಹಿಂಡಿ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ.